ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಿಸ್ಟರ್ ಎನ್ ಕೆ ಮಾತಾಡ್ತಿದ್ದೀನಿ. ಇವತ್ತಿನ ಟಾಪಿಕ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಹೊಸ ಒಂದು ವಿಷಯದ ಜೊತೆಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಬಂದಿದ್ದೇನೆ. ಇವತ್ತಿನ ವಿಷಯ ಬಂದ್ಬಿಟ್ಟು depression. Depression ಇಂದ ಹೇಗೆ ಹೊರಗಡೆ ಬರಬೇಕು ಅನ್ನೋದು ಇವತ್ತಿನ ಒಂದು ಟಾಪಿಕ್. ಇದು ಇತ್ತೀಚಿನ ದಿನಗಳಲ್ಲಿ ನಾವು ಕೇಳಿರ್ತೀವಿ, ಇವರು depression ಇದ್ದಾರಂತೆ, ಅವರು depression ಇದ್ದಾರಂತೆ, ನನ್ನ ಸ್ನೇಹಿತರು depression ಇದ್ದಾನೆ, ಅವ್ರಿಗೇನೋ ಆಗಿತ್ತಂತೆ, depression ಇದ್ದಾರಂತೆ. Depression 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 ತುಂಬಾ ಸಲ ಈ ವರ್ಡನ್ನು ನೀವು ಕೇಳಿರ್ತೀರ ಇತ್ತೀಚಿನ ದಿನಗಳಲ್ಲಿ, ಮೊಬೈಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಅಲ್ಲಿ ಇಲ್ಲಿ ಟಿವಿಗಳಲ್ಲಿ depression ಇಂದ ಸುಸೈಡ್ ಮಾಡ್ಕೊಂಡ್ರಂತೆ, ಈ ತರದ್ದು ತುಂಬಾ ವಿಷಯಗಳನ್ನ ಕೇಳಿರ್ತೀರ. Depression ಅಂತಂದ್ರೆ ಏನು, ಯಾಕೆ ಬರುತ್ತೆ, ಇದನ್ನ ಯಾವ ರೀತಿ ಓವರ್ಕಮ್ ಮಾಡಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಸಿಂಪಲ್ ಆಗಿ. ತುಂಬಾ ಜನಕ್ಕೆ ಗೊತ್ತಿರುತ್ತೆ depression ನಾನಾ ಕಾರಣಗಳಿಂದ ಬರುತ್ತೆ. ಒಂದು ಅವರ ಪರ್ಸನಲ್ ಲೈಫು, ಇನ್ನೊಂದು ಅವ್ರ ಫ್ಯಾಮಿಲಿ ಲೈಫು, ಮೂರನೇದು ಸೋಷಿಯಲ್ ಲೈಫು, ಮತ್ತೆ ಅವ್ರ ಫೈನಾನ್ಷಿಯಲ್ ಲೈಫ್. ಇದು ಎಲ್ಲೇ ಒಂದು ಏನೇ ಒಂದು ಪ್ರಾಬ್ಲಮ್ಸ್ ಆದ್ರೂ ವ್ಯಕ್ತಿ depression ಗೆ ಒಳಗಾಗೋ ಸಂಭವ ಜಾಸ್ತಿ ಇರುತ್ತೆ. ಸೊ ಇಂಥ depression ಬಂದಾಗ ನಾವು ಮುಖ್ಯವಾಗಿ ಕೆಲವೊಂದು ಕೋರ್ ಸಿಂಪ್ಟಮ್ಸ್ ಅಂತ ನೋಡ್ತಾ ಹೋಗ್ತೀವಿ. ಮೊದಲನೇದಾಗ್ಬಿಟ್ಟು ಸುಸೈಡಿಯಲ್ ಥಾಟ್ಸ್ ಬರ್ತಾ ಇರುತ್ತೆ. ಈ ನನ್ಗೆ ಜೀವನನೇ ಬೇಡ, ಸಾಕು, ಸತ್ತೋಗ್ಬಿಡೋಣ ಅನ್ನೋ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಕೆಲವು ಸುಸೈಡ್ ಅಟೆಂಪ್ಟು ಮಾಡ್ತಾರೆ. ಈ ತರದ್ದು ಕೆಲವೊಂದು ಸಿಂಪ್ಟಮ್ಸ್ ಇರುತ್ತೆ. ಜೊತೆಗೆ ಸ್ಲೀಪ್ ಡಿಸ್ಟರ್ಬೆನ್ಸ್ ಇರುತ್ತೆ, ಸ್ಲೀಪ್ಲೆಸ್ನೆಸ್ ಇರುತ್ತೆ. ಅಂದ್ರೆ ಅವ್ರು ಮಾ ನಿದ್ದೆ ಮಾಡಲ್ಲ ಕರೆಕ್ಟಾಗಿ, ಯಾವಾಗಂದ್ರೆ ಅವಾಗ ಎದ್ದೊಳ್ತಾ ಇರ್ತಾರೆ. ಕರೆಕ್ಟಾಗಿ ದಿನಕ್ಕೆ ಕನಿಷ್ಠ ಎಂಟು ಗಂಟೆ ನಿದ್ದೆ ಮಾಡಬೇಕು, ಅದನ್ನ ಅವ್ರು ಮಾಡಲ್ಲ. ಆಸಕ್ತಿಗಳಲ್ಲಿ ಕಡಿಮೆ ಆಗಿರುತ್ತೆ, ಕುಂಠಿತ ಆಗಿರುತ್ತೆ, ಡಲ್ ಆಗಿರ್ತಾರೆ, ಸ್ಯಾಡ್ ಮೂಡಲ್ಲಿ ಇರ್ತಾರೆ. ಈ ತರದ್ದು ಸಿಂಪ್ಟಮ್ಸ್ ಯಾರಾದ್ರೂ ಇದ್ರೆ ಅವರು ಎಲ್ಲ ಒಂದ್ ಕಡೆ depression ಗೆ ಒಳಗಾಗಿರ್ತಾರೆ. ಸೊ ಇಂಥ ಸನ್ನಿವೇಶದಲ್ಲಿ, ಇಂಥ ಟೈಮಲ್ಲಿ ನಾವು depression ಇಂದ ಹೊರಗಡೆ ಬರಬೇಕು ಅಂತಂದ್ರೆ ಏನೇನ್ ಮಾಡ್ಬೇಕು ಅನ್ನೋ ಒಂದು ಕೆಲವೊಂದು ಸಲಹೆಗಳನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ನೀಡ್ತಾ ಹೋಗ್ತೀನಿ. ಇದನ್ನ ಹೊರಗಡೆ ಬರ್ಬೋದು ಅನ್ನೋದನ್ನ ವಿಷಯನ ಶುರು ಮಾಡೋದಕ್ಕೆ ಮುಂಚೆ ಯಾರೆಲ್ಲ ಈ ವಿಡಿಯೋನ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು depression ಬಂದಾಗ ಏನ್ ಮಾಡ್ಬೇಕು, ಯಾವ ರೀತಿ ಇದನ್ನ ಹೊರಗಡೆ ಬರ್ಬೋದು ಅಂತಂತಂದ್ರೆ, ಮೊದಲನೇದು ಬಂದ್ಬಿಟ್ಟು ಸೀಕ್ ಪ್ರೊಫೆಷನಲ್ ಹೆಲ್ಪ್ ಅಂತಂದ್ರೆ ನಾವು ಏನಪ್ಪಾ ಪ್ರೊಫೆಷನಲ್ಸ್ ಹತ್ರ ನಾವು ಸಹಾಯವನ್ನ ಪಡೆಯುವಂತ ಪ್ರಯತ್ನ ಮಾಡಬೇಕು. ಫಾರ್ ಎಕ್ಸಾಂಪಲ್ಸ್, ಈಗ ಸೈಕಿಯಾಟ್ರಿಸ್ಟ್ಗಳಿರ್ತಾರೆ, ಸೈಕಾಲಜಿಸ್ಟ್ಗಳಿರ್ತಾರೆ, ಸೈಕಿಯಾಟ್ರಿಕ್ ಸೋಷಿಯಲ್ ವರ್ಕರ್ಗಳಿರ್ತಾರೆ, ಅಥವಾ mental health ಪ್ರೊಫೆಷನಲ್ಸ್ ಯಾರು ಇರ್ತಾರೋ ನಿಮಗೆ ಯಾರು ಅನುಕೂಲ ಆಗುತ್ತೋ ಅಲ್ಲಿ ಹೋಗಿ ಅವರ ಜೊತೆ ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಳೋದ್ರ ಮುಖಾಂತರ ನೀವು depression ಇಂದ ಹೊರಗಡೆ ಬರೋದಕ್ಕೆ ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಮತ್ತೆ ಅವ್ರು ನಿಮ್ಗೆ ಥೆರಪೀಸ್ ಬೇಕಾದ್ರೆ ಥೆರಪೀಸ್, ಮೆಡಿಸಿನ್ಸ್ ಬೇಕಾದ್ರೆ ಮೆಡಿಸಿನ್, ಬೇರೆ ಬೇರೆ ಕೌನ್ಸಿಲಿಂಗ್ ಬೇಕಾದ್ರೆ ಕೌನ್ಸಿಲಿಂಗ್ ಅನ್ನ ಅವ್ರು ನಿಮ್ಗೆ ನೀಡೋದ್ರ ಮುಖಾಂತರ ನೀವು depression ಇಂದ ಹೊರಗಡೆ ಬರೋದಕ್ಕೆ ನಿಮ್ಗೆ mental health professionals ಹೆಲ್ಪ್ ಮಾಡ್ತಾರೆ. ಇದು ಮೊದಲನೇದು. ಎರಡನೇದು ನಾವು ಸ್ಟೇ ಆಕ್ಟಿವ್ ಅಂತ ಕರಿತೀವಿ. ಸ್ಟೇ ಆಕ್ಟಿವ್ ಅಂತಂತಂದ್ರೆ ನಾವು ಎಕ್ಸಸೈಸ್ ಮಾಡೋದ್ರ ಮುಖಾಂತರ, ನಮ್ಮ ಫಿಸಿಕಲ್ ಆಕ್ಟಿವಿಟೀಸ್ ನಾವು ಆಕ್ಟಿವ್ ಆಗಿ ಇಟ್ಕೊಳ್ಳೋದ್ರ ಮುಖಾಂತರ, ನಾವು ಫಿಸಿಕಲಿ ಆಕ್ಟಿವ್ ಆಗಿರೋದ್ರ ಮುಖಾಂತರ, ವಾಕ್ ಮಾಡೋದ್ರ ಮುಖಾಂತರನೋ, ಜಾಗ್ ಮಾಡೋದ್ರ ಮುಖಾಂತರನೋ, ಅಥವಾ ನೀವು ಏನ್ ನಿಮ್ಮ ಆಕ್ಟಿವಿಟೀಸ್, ಫಿಸಿಕಲ್ ಆಕ್ಟಿವಿಟೀಸ್ ಏನೇನ್ ಮಾಡೋದಕ್ಕೆ ನಿಮ್ಗೆ ಸಾಧ್ಯ ಆಗುತ್ತೋ ಅವೆಲ್ಲವನ್ನು ಮಾಡೋದ್ರ ಮುಖಾಂತರ ನಾವು depression ಇಂದ ಹೊರಗಡೆ ಬರೋದಕ್ಕೆ ಅದೊಂದು ಸಹ ಹೆಲ್ಪ್ ಮಾಡುತ್ತೆ. ಜೊತೆಗೆ ಹೆಲ್ದಿ ಲೈಫ್ ಸ್ಟೈಲ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಹೆಲ್ದಿ ಲೈಫ್ ಸ್ಟೈಲ್ ಅನ್ನ ನಾವು ಮೇಂಟೈನ್ ಮಾಡಬೇಕು. ಹೆಲ್ದಿ ಲೈಫ್ ಸ್ಟೈಲ್ ಅಂತಂತಂದ್ರೆ ಒಳ್ಳೆ ಡಯಟ್, ಒಳ್ಳೆ ಆರೋಗ್ಯಕರವಾದಂತಹ ಆಹಾರವನ್ನ ಸೇವಿಸಬೇಕು. ಕನಿಷ್ಠ ದಿನಕ್ಕೆ ಮೂರು ಸರಿ ಆದ್ರೂ ಒಳ್ಳೆ ಆಹಾರವನ್ನ ಸೇವನೆ ಮಾಡೋದ್ರ ಮುಖಾಂತರ ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರ ಮುಖಾಂತರ depression ಇಂದ ಹೊರಗಡೆ ಬರ್ಬೋದು. ಎರಡನೇದು ಬಂದ್ಬಿಟ್ಟು ಸ್ಲೀಪ್. ಒಳ್ಳೆ ನಿದ್ದೆ ಮಾಡೋದ್ರ ಮುಖಾಂತರ ಒಬ್ಬ ಮನುಷ್ಯನಿಗೆ ಕನಿಷ್ಠ ಏಳರಿಂದ ಎಂಟು ಗಂಟೆ ನಿದ್ದೆ ಬೇಕು. ಆ ನಿದ್ದೆನ ನಾವು ಇಂಪ್ರೂವ್ ಮಾಡ್ಕೊಳ್ಳೋದ್ರ ಮುಖಾಂತರ, ನಾವು ಚೆನ್ನಾಗಿ ನಿದ್ದೆ ಮಾಡೋದ್ರ ಮುಖಾಂತರ ನಮ್ಮ depression ಇಂದ ನಾವು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಈ ಒಂದು ಸಮಯದಲ್ಲಿ ನೀವು ಯಾರಾದರೂ depression ಒಳಗಾಗಿದ್ರೆ ದಯವಿಟ್ಟು ಕನೆಕ್ಟ್ ವಿತ್ ಅದರ್ಸ್. ಏನಾಗ್ತಾರೆ depression ಒಳಗಾಗೋದ್ರು ಸ್ಟೇಯಿಂಗ್ ಅಲೂಫ್ ಅಂತಂದ್ರೆ ಒಂಟಿಯಾಗಿರ್ತಾರೆ, ಯಾರ ಜೊತೆನೂ ಬೆರೆಯಕ್ಕೆ ಇಷ್ಟಪಡಲ್ಲ, ಒಬ್ಬರೇ ಇರ್ತಾರೆ, ಯಾರ ಜೊತೆನೂ ಮಾತಾಡಕ್ಕೆ ಇಷ್ಟಪಡಲ್ಲ, ತನ್ನ ಪಾಡಿಗೆ ತನ್ನ ರೂಮಲ್ಲಿ ಇರೋದಂತೆ, ಅಥವಾ ತನ್ನ ಪಾಡಿಗೆ ತನ್ನ ಮೊಬೈಲ್ ನೋಡ್ಕೊಂಡಿರೋದು, ಅಥವಾ ಸುಮ್ಮನೆ ಕೂತಿರ್ತಾರೆ. ಸೊ ಅದನ್ನ ಮಾಡಬೇಡಿ. ಸ್ಟೇ ವಿತ್ ಅದರ್ಸ್ ಅಂತಂದ್ರೆ ಕನೆಕ್ಟ್ ವಿತ್ ಅದರ್ಸ್ ಅಂತ ಕರಿತೀವಿ. ಏನಂತಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಅಥವಾ ನಿಮ್ಮ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಅಥವಾ ಹೊರಗಡೆ ಸೊಸೈಟಿಯಲ್ಲಿ ಹೋಗಿ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಆಟ ಆಡೋದು, ಅಥವಾ ಏನೋ ಒಂದು ಕೆಲಸವನ್ನ ಮಾಡೋದ್ರ ಮೂಲಕ ಒಟ್ಟಲ್ಲಿ ಆಕ್ಟಿವ್ ಆಗಿ ಕಮ್ಯುನಿಕೇಶನ್ ಮಾಡ್ಕೊಂಡು ನಿಮ್ಮ ಸೊಸೈಟಿಯಲ್ಲಿ ಕನೆಕ್ಟ್ ಆಗಿರೋದ್ರ ಮುಖಾಂತರ ನೀವು depression ಇಂದ ಹೊರಗಡೆ ಬರೋದಕ್ಕೆ ಅದು ಒಂದು ಸಹ ಹೆಲ್ಪ್ ಮಾಡುತ್ತೆ. ಇದು ಒಂದು ಸಹ ನೀವು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ ಸೆಟ್ your realistic goals ಅಂತ ಅಂತಂದ್ರೆ ನಿಮ್ಮ ಟಾಸ್ಕ್ಗಳೇನಿದೆ, ನೀವು depression ಗೆ ಒಳಗಾಗಿರ್ತೀರಾ, ಏನೋ ಒಂದು ಕಾರಣ ಇರುತ್ತೆ, ಅದರಿಂದ ಹೊರಗಡೆ ಬರೋದಕ್ಕೆ ನೀವು ಒಂದೇ ಸಲ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಲ್ಲ. ನೀವು ಅದನ್ನ ಏನ್ ಮಾಡ್ಬೇಕಂದ್ರೆ ಬ್ರೇಕ್ ಮಾಡ್ಕೊಳ್ಳಿ. ಒಂದು ಆ ಗೋಲ್ನ ಸೆಟ್ ಮಾಡ್ಕೊಂಡು ಅದನ್ನ ನೀವು ಬ್ರೇಕ್ ಮಾಡೋದ್ರ ಮುಖಾಂತರ ನೀವು ಅದನ್ನ ಅದನ್ನ ಅಚೀವ್ ಮಾಡೋದ್ರ ಮುಖಾಂತರ ಏನಾಗುತ್ತೆ, ಆ ಗೋಲ್ ನಾವು ರೀಚ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅದರಿಂದ ನಾವೇನ್ ಮಾಡ್ಬೋದು, ನಮ್ಮ ಗೋಲನ್ನ ರೀಚ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಿಮ್ಮ ನಿಮ್ಮ ಗೋಲ್ಗಳನ್ನ ಬ್ರೇಕ್ ಮಾಡ್ಕೊಳ್ಳಿ, ಸಣ್ಣ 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 ಪೀಸ್ಗಳಾಗಿ ನೀವು ಬ್ರೇಕ್ ಮಾಡ್ಕೊಂಡು ಅದರಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಮಾಡಿ. ಒಂದೇ ಸಲ ಬರೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನೀವು ಅದನ್ನ ಯಾವ ವಿಷಯದಲ್ಲಿ ನೀವು ತೊಂದರೆಗೊಳಗಾಗಿದ್ದೀರಾ ಅದನ್ನ ನೀವು ಹಂತ ಹಂತವಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಂಗಾಗಿ break into small small steps ಆಗಿ ನೀವು ಅದನ್ನ ನೀವು ಮಾಡ್ಕೊಳ್ಳೋದ್ರ ಮುಖಾಂತರ ನೀವು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಆರನೇ ಪಾಯಿಂಟ್ ಬಂದ್ಬಿಟ್ಟು ಪ್ರಾಕ್ಟೀಸ್ ಮೈಂಡ್ಫುಲ್ನೆಸ್ ಮತ್ತೆ ರಿಲ್ಯಾಕ್ಸೇಷನ್ ಅಂತ ಕರಿತೀವಿ. ಅಂತಂದ್ರೆ ಮೈಂಡ್ಫುಲ್ ಆಗಿರೋದಕ್ಕೆ, ಮೈಂಡ್ ಫ್ರೀ ಆಗಿರೋದಕ್ಕೆ ಏನೇನ್ ಮಾಡ್ಕೋಬಹುದು? ಸಾಮಾನ್ಯವಾಗಿ ಯೋಗ ಮಾಡ್ಬೋದು. Yoga it's a best medicine for every mental health problem.
ಯೋಗ ಯಾರು ಚೆನ್ನಾಗಿ ಮಾಡೋದು ಕಲಿತಾರೋ ಅವರು ಆರಾಮಾಗಿ ಮೈಂಡ್ ಫ್ರೀಯಾಗಿ ಮೈಂಡ್ ಕಾಮಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯೋಗ ಮಾಡಿ, ಮೆಡಿಟೇಷನ್ ಮಾಡೋದಕ್ಕೆ ಬಂದರೆ ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಕಲ್ತ್ಕೊಳ್ಳಿ, ಮಾಡಿ. ಮೆಡಿಟೇಷನ್ ಮಾಡೋದ್ರಿಂದ ನಾವು ಆರಾಮಾಗಿ ಹೊರಗಡೆ ಬರ್ಬೋದು. ಜೊತೆಗೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಅಂತ ಇದೆ. ನೀವು ಯೂಟ್ಯೂಬಲ್ಲಿ ಬೇರೆ ಎಲ್ಲರೂ ಹೋಗಿ ನೋಡಿದ್ರೆ ನಿಮ್ಗೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಏನೇನಂತ ಬರುತ್ತೆ, ಅದನ್ನ ನೋಡಿ ಫಾಲೋ ಮಾಡೋದ್ರ ಮುಖಾಂತರ ನೀವು ಈ depression ಇಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಇನ್ನ ಏನ್ ಮಾಡ್ಬೋದು ಅಂತಂತಂದ್ರೆ ಅವಾಯ್ಡ್ ಆಲ್ಕೋಹಾಲ್ ಅಂಡ್ ಡ್ರಗ್ಸ್. ತುಂಬಾ ಜನರಲ್ಲಿ ನಾವು ನೋಡ್ತಾ ಇರ್ತೀವಿ, ಈ depression ಯಾವುದೋ ಒಂದು ಕಾರಣಕ್ಕೆ depression ಗೆ ಒಳಗಾಗಿರ್ತಾರೆ. ಅವರು depression ಒಳಗಾಗಿದ ತಕ್ಷಣ ಅವ್ರು ಮಾಡೋವಂಥ ಮೊದಲ ಬ್ಯಾಡ್ ಹ್ಯಾಬಿಟ್ ಏನ್ ಗೊತ್ತಾ? ಡ್ರಿಂಕ್ಸ್ ಅಡಿಕ್ಟ್ ಆಗೋದು ಅಥವಾ ಡ್ರಗ್ಸ್ಗೆ ಅಡಿಕ್ಟ್ ಆಗೋದ್ರ ಮುಖಾಂತರ ಅವರು ಅವರ ಜೀವನವನ್ನ ಹಾಳು ಮಾಡ್ಕೊಂತಾರೆ. ಸೊ ದಯವಿಟ್ಟು ಈ ಅವಾಯ್ಡ್ ಈ ಆಲ್ಕೋಹಾಲ್ ಮತ್ತೆ ಡ್ರಗ್ಸ್ ಗಳನ್ನ ಅವಾಯ್ಡ್ ಮಾಡೋದ್ರ ಮುಖಾಂತರ ನಾವು ಹೆಲ್ದಿ ಲೈಫ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡೋದ್ರ ಮುಖಾಂತರ ನಾವು depression ಇಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಸ್ಟೇ ಪಾಸಿಟಿವ್. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಸ್ಟೇ ಪಾಸಿಟಿವ್. ಪಾಸಿಟಿವ್ ಆಗಿ ನಾವು ಎಲ್ಲವನ್ನು ನೋಡೋದ್ರ ಮುಖಾಂತರ ನಾವು ಯಾವುದೇ ಒಂದು ವಿಷಯ ಅದು ನಮ್ಗೆ ನೆಗೆಟಿವ್ ಆಗಿದ್ರು ಸಹ ನಾವು ಆದಷ್ಟು ಅದನ್ನ ತಡೆದು ಸ್ವಲ್ಪ ಟೈಮ್ ಕೊಟ್ಟಾಗ ಏನಾಗುತ್ತೆ, ನಾವು ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಾವು ನೆಗೆಟಿವ್ ಗಳನ್ನ ಚಾಲೆಂಜ್ ಮಾಡ್ತಾ ಹೋದಾಗ ಅದನ್ನ ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಯಾವಾಗಿದ್ರು ಫೋಕಸ್ ಮಾಡಿ ಪಾಸಿಟಿವ್ ವಿಷಯಗಳ ಬಗ್ಗೆ ನಾವು ಜಾಸ್ತಿ ಫೋಕಸ್ ಮಾಡ್ತಾ ಇದ್ರೆ ಇಂಥ ಟೈಮಲ್ಲಿ ನಾವು depression ಇಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಪಾಸಿಟಿವ್ ವಿಷಯಗಳ ಬಗ್ಗೆ ಫೋಕಸ್ ಮಾಡಿ, ಅವಾಗ ನಿಮ್ಗೆ ಈ ಈ ಒಂದು depression ಇಂದ ಹೊರಗಡೆ ಬರೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ ಲಿಮಿಟ್ ಸ್ಟ್ರೆಸ್ಸಸ್. ತುಂಬಾ ಒತ್ತಡಗಳನ್ನು ತಗೊಳಕ್ ಹೋಗ್ಬೇಡಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಏನೇನ್ ಮಾಡೋದಕ್ ಆಗುತ್ತೋ ಅದನ್ನ ಮಾತ್ರ ತಗೊಳ್ಳೋದ್ರಿಂದ ನಿಮ್ಗೆ ಆ ಸ್ಟ್ರೆಸ್ ಇಂದ ಹೊರಗಡೆ ಬರೋದ್ರಿಂದ ನಿಮ್ಗೆ depression ಇಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಸ್ಟ್ರೆಸ್ಸಸ್ ಗಳನ್ನ ಲಿಮಿಟ್ ಮಾಡ್ಕೊಳ್ಳಿ. ಎಲ್ಲ ಒಂದೇ ಸಲ ತಲೆ ಮೇಲೆ ಹಾಕೋಬಿಟ್ರೆ ನಿಮ್ಗೆ ಯಾವುದನ್ನು ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಸೊ ಹಾಗಾಗಿ ನಿಮ್ಮ ಲಿಮಿಟ್ಗಳ ನಿಮ್ಮ ಸ್ಟ್ರೆಸ್ನ ಲಿಮಿಟ್ ಅಲ್ಲಿ ಇಟ್ಕೊಳ್ಳೋದ್ರಿಂದ, ಕೆಲವೊಂದು ಎಲ್ಲವನ್ನು ತಗೊಳ್ದಂಗೆ ಏನ್ ಬೇಕೋ ಅದನ್ನ ತಗೊಳ್ಳೋದ್ರಿಂದ ನೀವು ನಿಮ್ಮ depression ಇಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ.